Karwar ಸೋನಿ ಏಜೆನ್ಸಿಯಿಂದ ಪೂರೈಕೆ ಮಾಡಲಾಗುತ್ತಿರುವ HP gas ಅಡಿಗೆ ಅನಿಲ ಸಿಲೆಂಡರ್ ತೂಕದಲ್ಲಿ ಮೋಸ ಮಾಡಲಾಗುತ್ತಿದೆ ಎಂದು ಹಿರೇಶಿಟ್ಟ ಬಳಿ ಸಾರ್ವಜನಿಕರೇ ರೆಡ್ ಹ್ಯಾಂಡ್ ಆಗಿ ಹಿಡಿದು ಪ್ರತಿಭಟಿಸಿದ ಘಟನೆ ನಡೆದಿದೆ.
हे झिरो आसा पळया हिंगा आमी हिरीशिट्ट्यार आमकां धरला HP गॅसाक. हिंग पळया HP गॅसाक हिरीशिट्टा भितर धरला, आमगेले सिलेंडर कमी येते आसा. सगळं चक्कन घेऊ जाय अशें म्हण पळयलें HP cylinder हे पळयलें न्ही. नेक्स्ट आनीक दाखयता आसा पळया, हे पळया
सिलेंडर खंयचो तो?
HP gas
HP gas न्ही?
हिंगा हिरीसिटा भितर
सोनी एजन्सी म्हणा.
सोनी एजन्सी. नेक्स्ट आनीक पळया,
हो 28 आसा, 2 किलो कमी आसा न्ही.
पळयात न्ही तुमी.
Press reporter Ganesh Kochrekar.
ಏಜೆನ್ಸಿಯಿಂದ ಪೂರೈಕೆ ಮಾಡಲಾಗುತ್ತಿದ್ದ ಸಿಲಿಂಡರ್ನಿಂದ ಗ್ಯಾಸ್ ತೆಗೆದು ಕಡಿಮೆ ತೂಕದ ಸಿಲಿಂಡರ್ ಮಾರಾಟ ಮಾಡುತ್ತಿರುವ ಬಗ್ಗೆ ಸಂಶಯವಿದ್ದ ಸಾರ್ವಜನಿಕರು ಬುಧವಾರ ಸಿಲಿಂಡರ್ ಪೂರೈಕೆ ವಾಹನ ಬಂದಾಗ ಎಲ್ಲಾ ಸಿಲಿಂಡರ್ ತೂಕ ಮಾಡಿ ನೋಡಿದ್ದು ಸುಮಾರು 1.5 ಕೆಜಿಯಷ್ಟು ತೂಕದಲ್ಲಿ ಕಡಿಮೆ ಇರುವುದು ಕಂಡುಬಂದಿದೆ. ಸಿಲಿಂಡರ್ಗಳನ್ನು ತೂಕ ಮಾಡಿ ಇದನ್ನ ವಿಡಿಯೋ ಮಾಡಿ ಸಾರ್ವಜನಿಕರು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿದ್ದಾರೆ. ಸಾರ್ವಜನಿಕರು ಸೋನಿ ಏಜೆನ್ಸಿ ಮಾಲೀಕ ಸುನಿಲ್ ನಾಯ್ಕ್ ಅವರನ್ನ ಸ್ಥಳಕ್ಕೆ ಕರೆಸಿ ಸಿಲಿಂಡರ್ ತೂಕದಲ್ಲಿ ಕಡಿಮೆ ಇರುವುದನ್ನ ಗಮನಕ್ಕೆ ತಂದಿದ್ದಾರೆ. ಸಿಲಿಂಡರ್ ತೂಕದಲ್ಲಿ ಕಡಿಮೆ ಇರುವುದನ್ನ ಒಪ್ಪಿಕೊಂಡ ಸೋನಿ ಏಜೆನ್ಸಿ ಮಾಲೀಕರು ಸುಮಾರು 15 ದಿನಗಳ ಹಿಂದೆ ಈ ಬಗ್ಗೆ ದೂರುಗಳು ಕೇಳಿಬಂದಿತ್ತು. ಮತ್ತೆ ದೂರು ಕೇಳಿಬಂದ್ರೆ ಕೆಲಸದಿಂದ ತೆಗೆಯುವುದಾಗಿ ಡೆಲಿವರಿ ಮಾಡುವವರಿಗೆ ಎಚ್ಚರಿಕೆ ನೀಡಿದ್ದೆ. ತಮಗೂ ಈ ಬಗ್ಗೆ ಡೌಟ್ ಇತ್ತು ಎಂದು ಹೇಳಿದ್ರು. ಆಗ ಮಹಿಳೆಯೊಬ್ಬರು ದೂರು ಬಂದಾಗಲೇ ನೀವು ಗಮನಿಸಬೇಕಾಗಿತ್ತು ಎಂದು ಸೋನಿ ಏಜೆನ್ಸಿ ಮಾಲೀಕರಿಗೆ ಉತ್ತರಿಸಿದ್ದಾರೆ. ಈ ಕುರಿತು Karavali Munjavu digital Sony agency ಮಾಲೀಕ ಸುನಿಲ್ ನಾಯ್ಕ್ ಅವರನ್ನ ವಿಚಾರಿಸಿದಾಗ, ಗೋಡೌನ್ನಿಂದ ಕಳುಹಿಸುವಾಗ ತೂಕ ಮಾಡಿ ಕಳುಹಿಸುತ್ತೇವೆ, ಮಧ್ಯದಲ್ಲಿ ಡೆಲಿವರಿ ಮಾಡುವವರು ಏನೋ ದುರ್ಬಳಕೆ ಮಾಡಿದ್ದಾರೆ, ಗೃಹ ಬಳಕೆ ಸಿಲಿಂಡರ್ನಿಂದ ವಾಣಿಜ್ಯ ಬಳಕೆ ಸಿಲಿಂಡರ್ಗೆ ತುಂಬುತ್ತಾರೆ ಎನ್ನುವ ಸಂಶಯವಿದೆ. ಡೆಲಿವರಿ ಮಾಡುವವರು ರಾಜಸ್ಥಾನದವರು ಇದ್ದಾರೆ, ಇವತ್ತು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದಾರೆ. ಇನ್ನು ಮುಂದೆ ಈ ರೀತಿ ಆಗದಂತೆ ಎಚ್ಚರಿಕೆ ತೆಗೆದುಕೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ.
ಬುಕ್ ಮಾಡಿದ್ ನಾನು ಮೊನ್ನೆ ಬುಕ್ ಮಾಡಿದ್ರು, ಇವತ್ತು ಬಂತು. ಇವತ್ತು ಬಂದ್ರೆ ಹಂಗೆ ಬಂದದೆ. ಅವ್ರು ಸಿಲಿಂಡರ್ ವೇಟ್ ಮಾಡಿದ್ರೆ ಕಂಪನಿ ಹಂಗ್ ಬರ್ತದೆ ಹಂಗ್ ಬಂದ್ರೆ ಏನೇನೋ ಬಾಯಿ ಬಂದಂಗ ಮಾತಾಡಿದ್ರು.
ಇಲ್ಲ, ನಾವು ಲೋಡ್ ಬಂದ ಕೂಡ ಎಲ್ಲ ವೇಟ್ ಚೆಕ್ ಮಾಡಿ ಇದು ಮಾಡ್ತಾ ಇವ್ರು ಅದಾದ್ಮೇಲೆ ಏನ್ ಮಾಡ್ತಾರೋ ಗೊತ್ತಿಲ್ಲ.
ಹೌದು, ನೀವು ಮಾಡಿ ಸರ್. ಇವರು ಮಾಡಿದ್ದಾರೆ,
ಇವರೇ ಮಾಡಿದ್ದು, ಇವರೇ 100% ಇವರೇ.
ಮಾಡಿದ್ದಾರೆ.
ಗೊತ್ತಾಗ್ತದಲ್ಲ
ವೇಟ್ ಕರ್ ರಹಾ ಹೈ.
ಡ್ರೈವರ್ನಿಗೆ ನಾನು ವೇಟ್ ಮಾಡಿ ಸರ್
ತುಮ್ ಮಾತ್ರ ಸೈಡ್ ಯಾರ
ಹಿಂಗ್ ಮಾಡಿದ್ದು ಸರ್, ಕಾಲ್ ಮೇಲೆ ಸರ್ 28 31 ಮಾಡ್ಕೊಂಡು ತೋರಿಸ್ತೇವೆ ಸರ್.
पाय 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 पाय.
29.5 ಇರಬೇಕು.
ಹಾ.
29.5.
50 16 ಮರೆ 16.14.2.
ನಿನ್ನೆನೆ ಜೋರ್ ಮಾಡಿದ್ನಲ್ಲ, ಎಲ್ಲ ಏನೋ ಕಂಪ್ಲೇಂಟ್ ಬಂದಿದೆ ನಿಮ್ಮ ಮೇಲೆ, ನಂಗೆ ಡೌಟ್ ಇತ್ತು ಅದು. ನಿನ್ನೆನೆ ಹೇಳಿದೆ ನಾನು. ಅಲ್ಲ, ಏನಾಗುತ್ತೆ ಗೊತ್ತಾ?
ಆತರ ಮಾಡ್ತಾರೆ ಸರ್, ಅವ್ರ ಮೇಲೆ ನಂಬಿಕೆ ಇಟ್ಬಾರ್ದು.
ಈಗ ಒಂದ್ಸರಿ ಕಂಪ್ಲೇಂಟ್ ನಮ್ಮ ಕಣ್ಣು ಮುಂದೆ ನೋಡಿದಾಗ ಗೊತ್ತಾಗ್ತದೆ.
ಅವ್ರು ಹೊರಗಿಂದ ಬಂದಿರ್ತಾರೆ ಸರ್. ಒಂದ್ ಮಾತು ಈಗ ಓಡೋದು ಅವ್ರಿಗೆ ಯಾರು ಹಿಡಿಯಕ್ ಹೋಗ್ತಿದ್ದಲ್ಲ, ಅವ್ರಿಗೆ ಯಾರು ಏನಾದ್ರು ಮಾಡ್ಬೇಕಿತ್ತು ನೀವು.
ಅಲ್ಲ ಸರ್, ಸರ್ ಸರ್ ಸರ್.
ನೋಡ್ಕೊಂಡು ನೀವು ನಿಮ್ಗೆ ಗೊತ್ತಾಗಿತ್ತು ಅಂತ ಹೇಳಿದ್ರಲ್ಲ ನೀವು.
ಗೋಕರ್ಣ ದೈವಜ್ಞ ಸಮಾಜದವರ ವತಿಯಿಂದ ಇಲ್ಲಿನ ಭದ್ರಕಾಳಿ ದೇವಿಯ ರವಕಿ ಉತ್ಸವ ಬುಧವಾರ ಸಂಜೆ ವಿಜೃಂಭಣೆಯಿಂದ ನಡೆಯಿತು. ತಾರಮಕ್ಕಿಯಲ್ಲಿರುವ ಸೋಮೇಶ್ವರ ದೇವಾಲಯದಲ್ಲಿ ಈ ಉತ್ಸವದ ಪ್ರಯುಕ್ತ ವಿವಿಧ ದೈವಿಕ ಕಾರ್ಯಕ್ರಮ, ಮಧ್ಯಾಹ್ನ ವನಭೋಜನ ನೆರವೇರಿತು. ಸಂಜೆ ಭದ್ರಕಾಳಿ ದೇವಿಯ ಉತ್ಸವ ಗಂಜಿಗದ್ದೆ ಮಾರ್ಗವಾಗಿ ಸೋಮೇಶ್ವರ ಮಂದಿರಕ್ಕೆ ಆಗಮಿಸಿ ರಾಜೋಪಚಾರ ಪೂಜೆ ಸ್ವೀಕರಿಸಿತು. ದೀಪಾರಾಧನೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ಬಳಿಕ ದೇವಿ ಉತ್ಸವವು ತಾರಮಕ್ಕಿಯಿಂದ ಮಾರುತಿಕಟ್ಟೆ ಮಾರ್ಗವಾಗಿ ಮಂದಿರಕ್ಕೆ ಮರಳಿತು. ತಾರಮಕ್ಕಿ ಮಾರ್ಗದ ಹಲವು ಕಡೆ ವಿಶಿಷ್ಟ ತೋರಣ, ರಂಗೋಲಿಯ ಚಿತ್ತಾರ, ವಿದ್ಯುತ್ ದೀಪಾಲಂಕಾರದ ನಡುವೆ ಉತ್ಸವ ಸಾಗಿ ಬಂದಿದ್ದು ಬಹು ಆಕರ್ಷಕವಾಗಿತ್ತು. ಇನ್ನು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಪುನೀತರಾದರು. ಕಳೆದ 5 ದಶಕಗಳ ಹಿಂದೆ ದೈವಜ್ಞ ಸಮಾಜದವರು ಭದ್ರಕಾಳಿ ದೇವಿಗೆ ಚಿನ್ನದ ರವಿಕೆ, ಬೆಳ್ಳಿ ಸೀರೆ ಸಮರ್ಪಣೆಯನ್ನ ಮಾಡಿದ್ರು. ಈ ಶುಭ ದಿನದ ನೆನಪಿಗಾಗಿ ಪ್ರತಿ ವರ್ಷ ದೇವಿ ಉತ್ಸವ ನಡೆಯುತ್ತಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620.
Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ Karwarದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.